ಐದನೇ ಟಿ ಟ್ವೆಂಟಿ ಪಂದ್ಯಕ್ಕೆ ಮೂರು ದೊಡ್ಡ ಬದಲಾವಣೆ. ಹೇಗಿದೆ ಭಾರತದ ಪ್ಲೇಯಿಂಗ್ ಲೆವೆನ್? ಸ್ಟಾರ್ ಆಟಗಾರರು ಎಂಟ್ರಿ. India vs australia ಐದನೇ ಟಿ ಟ್ವೆಂಟಿ ಪಂದ್ಯ ಇವತ್ತು ನಡೆಯಲಿದೆ. ಈ ಮ್ಯಾಚು ತುಂಬಾನೇ ಇಂಪಾರ್ಟೆಂಟು ಗುರು. ಟೀಮ್ ಇಂಡಿಯಾ ಲೀಡಲ್ಲಿದೆ. ಇವಾಗ ನಮ್ಮ ಭಾರತ ತಂಡಕ್ಕೆ ಆನೆ ಬಲ ಬಂದಂಗಾಗುತ್ತೆ ಅಂತ ಹೇಳ್ಬೋದು. ಬದಲಾವಣೆ ಆಗೋದು ಕನ್ಫರ್ಮ್. ಹರ್ಷಿತ್ ರಾಣಾ ಅವರು ಎಂಟ್ರಿ ಕೊಡ್ತಾರೆ. ಯಾರ ಜಾಗದಲ್ಲಿ? ಬೂಮ್ ಬೂಮ್ ಬೂಮ್ರಾ ಅವರ ಜಾಗದಲ್ಲಿ. ಹಾಗೇನೆ ಜಿತೇಶ್ ಶರ್ಮಾ ಅವರ ಜಾಗದಲ್ಲಿ ಸಂಜು ಸ್ಯಾಮ್ಸನ್ ಕೂಡ ನೋಡಬಹುದು. ಇದು ಟೀಮ್ ಇಂಡಿಯಾ ತಂಡದ ಪ್ಲೇಯಿಂಗ್ ಲೆವೆನ್ ಆಗಿರಬಹುದು ಇವತ್ತಿನ ಪಂದ್ಯಕ್ಕೆ. ಗಿಲ್, ಅಭಿಷೇಕ್ ಶರ್ಮಾ ಎಂದಿನಂತೆ ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ತಿಲಕ್ ವರ್ಮಾ ಇರ್ತಾರೆ. ಫೋರ್ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್. ಆ, ತಿಲಕ್ ವರ್ಮಾ ಕೂಡ ಎಂಟ್ರಿ ಕೊಡಬೇಕಾಗುತ್ತೆ ದೂಬೆ ಅವರ ಜಾಗದಲ್ಲಿ. ನೆಕ್ಸ್ಟು ಸಂಜು ಸ್ಯಾಮ್ಸನ್ ಬರ್ತಾರೆ, ನಿತೀಶ್ ಕುಮಾರ್ ರೆಡ್ಡಿ ಆಡ್ತಾರೆ, ಅಕ್ಷರ್ ಪಟೇಲ್ ಇರ್ತಾರೆ, ರಿಂಕು ಸಿಂಗ್ ಇರ್ತಾರೆ, ಅರ್ಷದೀಪ್ ಸಿಂಗ್ ಇರ್ತಾರೆ, ಹರ್ಷಿತ್ ರಾಣಾ ಇರ್ತಾರೆ, ವರುಣ್ ಚಕ್ರವರ್ತಿ ಇರ್ತಾರೆ. ಇದು ಟೀಮ್ ಇಂಡಿಯಾದ ಬಲಿಷ್ಠ ಪ್ಲೇಯಿಂಗ್ ಲೆವೆನ್ ಅಂತ ಹೇಳೋದಕ್ಕಾಗೋದಿಲ್ಲ. ಆದರೆ ಈ ಟೀಮು ಕೂಡ ಸ್ಟ್ರಾಂಗ್ ಆಗೇ ಇದೆ ಗುರು. ರಿಂಕು ಸಿಂಗ್ ಇದ್ದಾರೆ, ಸೂಪರ್ ಪ್ಲೇಯರು. ಹಾಗೆಯೇ ಆಲ್ರೌಂಡರ್ಸು ಕೂಡ ಚೆನ್ನಾಗಿದ್ದಾರೆ. ನಿತೀಶ್ ಕುಮಾರ್ ರೆಡ್ಡಿ, ಅಕ್ಷರ್ ಪಟೇಲು ಕೂಡ ಇದ್ದಾರೆ. ಹಾಗೆಯೇ ಅಭಿಷೇಕ್ ಶರ್ಮಾ, ತಿಲಕ್ ವರ್ಮಾ ಕೂಡ ಬೌಲಿಂಗ್ ಮಾಡ್ತಾರೆ. ಇದು ಟೀಮ್ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಆಗಿರುತ್ತೆ ಐದನೇ ಟಿ ಟ್ವೆಂಟಿ ಪಂದ್ಯಕ್ಕೆ. ಆಸ್ಟ್ರೇಲಿಯಾ ವಿರುದ್ಧ ಗೆಲ್ಲಲೇಬೇಕು. ಗೆದ್ದರೆ ಸೀರೀಸ್ ನಮ್ಮದು ಗುರು.